ಎಲ್ಲ ನಮ್ಮ ಸೌಜನ್ಯಪರ ಹೋರಾಟ ನಮಸ್ತೆ ಧರ್ಮಸ್ಥಳ ದೌರ್ಜನ್ಯ ವೇದಿಕೆ ಇವರು ನಡೆಸ್ತಿರುವ ನ್ಯಾಯ ಸಮಾವೇಶವು ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಹತ್ತುವರೆ ಗಂಟೆಗೆ ಸರಿಯಾಗಿ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ನಡೆಸ್ತಾ ಇದ್ದಾರೆ ಈ ಒಂದು ಸಮಾವೇಶದ ಉದ್ದೇಶ ಏನಂತ ಹೇಳಿದ್ರೆ ಸೌಜನ್ಯ ವೇದವಲ್ಲಿ ಆನೆಮಾವತ ಪದ್ಮಲತಾ ಹಾಗೂ ಬೆಳ್ತಂಗಾಡಿ ತಾಲೂಕ ತಾಲೂಕಿನ ಠಾಣಾ ವ್ಯಾಪ್ತಿ ಹಾಗೂ ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಅಸಹಜ ಸಾವುಗಳು ಅಂದರೆ ಕೆಲವೊಂದು ಕೊಲೆ ಆಗಿದೆ ಕೆಲವೊಂದು ಕೊಲೆ ಆಗಿರೋ ಯಾವ ರೀತಿಯಲ್ಲಿ ಗೊತ್ತಾಗ್ತಾ ಇಲ್ಲ ಎಲ್ಲವನ್ನು ಅಸಹಜ ಸಾವು ಎಂಬ ರೀತಿಯಲ್ಲಿ ಬಿಂಬಿಸಿ ಪ್ರಕರಣಗಳನ್ನು ದಾಖಲು ಮಾಡಿರುವಂಥ ಎಲ್ಲ ಪ್ರಕರಣಗಳನ್ನು ಎಸ್ ಐ ಟಿ ಅಧಿಕಾರಿಯವರು ತನಿಖೆ ನಡೆಸಲು ಅನುಮತಿ ಕೋರಿ ಅಂದರೆ ಅವರಿಗೆ ಪೂರ್ಣ ಅನುಮತಿ ಕೊಡುವ ಉದ್ದೇಶ ಎರಡನೇದಾಗಿ ಎಸ್ ಕೆ ಡಿ ಆರ್ ಡಿ ಪಿ ಅವರು ರಾಜ್ಯಾದ್ಯಂತ ದೇಶಾದ್ಯಂತ ನಡೆಸ್ತಿರುವಂಥ ಅಕ್ರಮ ಬಡ್ಡಿ ದೇಶದ ಕಾನೂನನ್ನು ಉಲ್ಲಂಘನೆ ಮಾಡಿ ಬಡ್ಡಿ ವಾರ ನಡೆಸ್ತಾ ಇದ್ದಾರೆ ಅದರಿಂದಾಗಿ ಬಡವರು ಎಷ್ಟೋ ಜನ ಆತ್ಮಹತ್ಯೆ ಇದ್ದಾರೆ ಅಂದರೆ ಇವರ ಕಿರುಕುಳದಿಂದಾಗಿ ಆದರೆ ಯಾವುದೇ ಪ್ರಕರಣ ಇಲ್ಲ ಎಲ್ಲ ಪ್ರಕರಣವು ಆ ಸಾಲ ಬಾಧೆ ಅಂತ ಮಾತ್ರ ದಾಖಲಾಗ್ತಾ ಇದೆ ಯಾರು ಯಾರಿಂದ ಸಾಲ ತಗೊಂಡಿರೋದು ಯಾರು ಕೊಟ್ಟಿರೋದು ಯಾರು ಮನೆಯವರಿಗೆ ಕಿರುಕುಳ ಕೊಟ್ಟಿರೋದು ಯಾವುದೇ ಪ್ರಕರಣಗಳು ದಾಖಲಾಗ್ತಾ ಇಲ್ಲ ಈ ರೀತಿ ಕರ್ನಾಟಕ ರಾಜ್ಯ ಅಂತ ತುಂಬ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಈ ವಿಷಯವು ಉನ್ನತ ಮಟ್ಟದ ತನಿಖಾಧಿಕಾರಿಯವರಿಂದ ತನಿಖೆ ಆಗಬೇಕು ಇ ಡಿಯರಿಂದ ಆಗ್ಬೋದು ನ್ಯಾಯಾಂಗ ತನಿಖೆ ಮಾಡಿಸಿರುವ ಆಗ್ಬೋದು ಉನ್ನತ ಮಟ್ಟದ ತನಿಖೆ ಆಗಬೇಕು ಅದೇ ರೀತಿಯಲ್ಲಿ ಈ ಧರ್ಮಸ್ಥಳ ಗ್ರಾಮದ ಬೆಳ್ತಂಗಾಳಿ ತಾಲೂಕು ವ್ಯಾಪ್ತಿಯಲ್ಲಿ ಬಡವರ ಭೂಮಿಯನ್ನು ಕಬಳಿಸಿ ಅವರನ್ನು ಉಕ್ಲಬ್ಬಿಸೋ ಕೆಲಸ ತುಂಬ ವರ್ಷ ನಡೀತಾ ಇದೆ ಅಂಥವರಿಗೆ ಭೂಮಿಯನ್ನು ಕೊಡುವ ಕೆಲಸ ಆಗಬೇಕು ಅದೇ ರೀತಿಯಲ್ಲಿ ಎಸ್ ಐ ಟಿ ಅಧಿಕಾರಿಯವರು ತನಿಖೆ ನಡೆಸ್ತಾ ಇದ್ದಾರೆ ಇದರಲ್ಲಿ ನಮಗೆ ತಿಳಿದ ಮಟ್ಟಿಗೆ ರಾಜಕೀಯ ಹಸ್ತಕ್ಷೇಪ ನಡೀತಾ ಇದೆ ಇದನ್ನು ನಿಲ್ಲಬೇಕು ಎಸ್ ಐ ಟಿ ಅಧಿಕಾರಿಯವರಿಗೆ ಪ್ರತಿಯೊಂದು ಪ್ರಕರಣ ಅಂದರೆ ಈ ಠಾಣೆಯಲ್ಲಿ ಧರ್ಮಸ್ಥಳ ಠಾಣೆ ಬೆಳ್ತಂಗಡಿ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಪ್ರತಿಯೊಂದು ಪ್ರಕರಣವನ್ನು ತನಿಖೆ ನಡೆಸಲು ಅವರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಡಬೇಕು ಅದರಲ್ಲಿ ಯಾರು ಎಂಟ್ರಾಗಬಾರ್ದು ಅಧಿಕಾರಿಯವರು ಅಧಿಕಾರಿಯವರು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಲು ಅವರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಡಬೇಕು ಈ ಉದ್ದೇಶದಿಂದ ನಾವು ಸೌಜನ್ಯಪರ ಹೋರಾಟಗಾರರು ಈ ಒಂದು ಧರ್ಮ ಧರ್ಮಸ್ಥಳ ದೌರ್ಜನ್ಯ ವೇದಿಕೆಗೆ ಸಹಕಾರ ಕೊಟ್ಟು ಹೋರಾಟ ಮಾಡ್ತಾ ಇದ್ದೀವಿ ಅದಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ಈ ಪ್ರಕರಣವು ಉನ್ನತ ಮಟ್ಟದಲ್ಲಿ ಸತ್ಯನಿಷ್ಠೆಯಿಂದ ತನಿಖೆ ಆಗಲು ಧರ್ಮವನ್ನು ಉಳಿಸಲು ಅಧರ್ಮವನ್ನು ನಾಶ ಮಾಡಿಸಲು ಪ್ರತಿಯೊಬ್ಬರು ಕೈ ಜೋಡಿಸಿ ಪ್ರತಿಯೊಬ್ಬರು ಹೋರಾಟಕ್ಕೆ ಬರಬೇಕಾಗಿ ಈ ಮೂಲಕ ನಾವು ಸೌಜನ್ಯ ಪರ ಹೋರಾಟ ಎಲ್ಲರಲ್ಲೂ ಇದ್ದೀನಿ